ಹೇಳಲಾಗದ ಮಾತಿನಲಿ, ಕೇಳಲಾಗದ ಧ್ವನಿಯಲ್ಲಿ, ನೋಡಲಾಗದ ಕಣ್ಣಿನಲಿ, ಕಾಣಲಾಗದ ಜಾಗದಲ್ಲಿ ಬಚ್ಚಿಟ್ಟು ಬಿಟ್ಟಿತಲ್ಲೋ ಕಂದ. ವಿಧಿಯಲೋ ನಿನ್ನ, ವಿಧಿಯಲೋ ನಿನ್ನ, ಮರಳಿ ಬಾರದೂರಿಗೆ.
ಅಥಣಿ ತಾಲೂಕಿನ ಕೊಡಗಾನೂರು ಗ್ರಾಮಕ್ಕೆ ಹೋದರೆ ಮರಳಿ ಬಾರದೂರಿಗೆ ನನ್ನ ಪಯಣ ಎಂಬಂತಾಗಿದೆ. ಇದೇ ಅಥಣಿ ತಾಲೂಕಿನ ಕೊಡಗಾನೂರು ಗ್ರಾಮ ಅಂತ ಇದೆ. ಈ ಗ್ರಾಮದಲ್ಲಿ ಒಂದು ರಸ್ತೆ ಇದ್ದು, ಅದೇ ರಸ್ತೆ ಹಲವಾರು ಗ್ರಾಮಗಳಿಗೆ ಹೋಗುವ ಮೂಲ ರಸ್ತೆಯಾಗಿದೆ. ಈ ರಸ್ತೆ ಇವತ್ತಿನ ದಿನ ನಾವು ನೋಡಿಕೊಂಡ್ರೆ ಸಾವು ಖಚಿತ ಎನ್ನುವಂಥ ದುಸ್ಥಿತಿ ಇಲ್ಲಿ ಎದುರಾಗಿದೆ. ಸುಮಾರು ವರ್ಷಗಳಾದರೂ ಕೂಡ ಈ ರಸ್ತೆ ಕಾಮಗಾರಿ ಇನ್ನೂ ಪೂರ್ತಿಯಾಗಿಲ್ವಂತೆ. ಈ ರಸ್ತೆ ಮೇಲೆ ಹಿಂದೆ ಒಂದು ಬಾರಿ ಬ್ರಿಡ್ಜ್ ಮಾಡಲಾಗಿತ್ತು. ಯಾಕೆಂದರೆ ಆ ರಸ್ತೆ ಇರೋದೇ ಹರಿಯೋ ಹಳ್ಳದ ಮೇಲೆ. ಅದೇ ಒಂದು ಕಾರಣಕ್ಕಾಗಿ ಭಾಳ ವರ್ಷಗಳ ಹಿಂದೆ ಸರ್ಕಾರದ ಅನುದಾನವನ್ನು ಪಡೆದುಕೊಂಡು ಬ್ರಿಡ್ಜನ್ನು ನಿರ್ಮಾಣ ಮಾಡಿದರು. ಆದರೆ ಇವತ್ತಿನ ಬ್ರಿಡ್ಜ್ ನೋಡಿದರೆ ಅಕ್ಕಪಕ್ಕ ಇರೋ ಅದರ ಕಂಬಗಳು ಕುಸಿದು ಬಿದ್ದಿವೆ. ಇದನ್ನು ನೋಡಿದಾಗ ಸತ್ತ ಶವ ಬಿದ್ದಿದೆಯೇನೋ ಎನ್ನುವಂತೆ ಭಾಸವಾಗ್ತಾ ಇದೆ. ಇನ್ನು ಬಂದ ಅನುದಾನವನ್ನು 50% ಕಾಮಗಾರಿ ಮಾಡಿಕೊಂಡು ಇನ್ನುಳಿದ 50% ಅನುದಾನವನ್ನು ಅಧಿಕಾರಿಗಳು ನುಂಗಿ ನೀರು ಕುಡಿದಿದ್ದಾರೇನೋ ಅಂತ ಸ್ಥಳೀಯ ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಇನ್ನು ಸ್ಥಳೀಯ ಜನರು ಏನು ಮಾಡೋದು ಬಿಡಿ ಸ್ವಾಮಿ, ನಮ್ಮೂರಿನಲ್ಲಿ ರಸ್ತೆಗಳು ನೋಡಿದರೆ ಎಲ್ಲೋ ಆತಂಕ ಸೃಷ್ಟಿಯಾಗ್ತಾ ಇದೆ. ಇದನ್ನು ನೋಡಿಕೊಂಡ್ರು ಕೂಡ ಅಧಿಕಾರಿಗಳು ಗೊತ್ತಿದ್ದು ಗೊತ್ತಿಲ್ಲದಂತೆ ಕುಳಿತಿರುತ್ತಾರೆ. ಅವ್ರಿಗೆ ಏನಾದರೂ ಮಾನ ನಾಚಿಕೆ ಇದೆಯಾ, ಏನೋ ಕಳೆದುಕೊಂಡಿದ್ದಾರಾ ಎಂದು ಜನ ಪ್ರಶ್ನಿಸ್ತಿದ್ದಾರೆ. ಸರ್ಕಾರದ ಅನುದಾನ ಬಂದರೆ ಸಾಕು, ಯಾರ್ದು ದುಡ್ಡು ಎಲ್ಲಮ್ಮನ ಜಾತ್ರೆ ಮಾಡ್ತಾರೆ. ಅದೇ ಅನುದಾನ ಹೇಳೋದು ಒಂದು, ಮಾಡೋದು ಇನ್ನೊಂದು ಕಾಮಗಾರಿ. ಇವರಿಗೆ ಹೇಳೋರು ಇಲ್ಲ, ಕಾಣೆಯಾಗಿರ್ತಾರೆ. ಇದೇ ರಸ್ತೆ ಅಭಿವೃದ್ಧಿ ಮಾಡಲು ಯಾವ ಸಮಯದಲ್ಲಿ ಬರ್ತಾರಂದರೆ ಚುನಾವಣೆ ಹತ್ತಿರ ಬಂದಾಗ. ಅಲ್ಲಿವರೆಗೆ ರಸ್ತೆ ರಸ್ತೆಯಾಗೇ ಉಳಿಯುತ್ತದೆ. ಇವರಿಗೆ ಬುದ್ಧಿ ಬರೋದು ಯಾವಾಗಂದರೆ ಅದೇ ರಸ್ತೆ ಮೇಲೆ ಯಾವ ಸಾವಕ್ಕೆ ಯಾರಾದರೂ ತುತ್ತಾದರೆ ಆ ಸಮಯದಲ್ಲಿ ಸತ್ತ ವ್ಯಕ್ತಿಯ ಭಾವಚಿತ್ರ ಪಡೆದುಕೊಂಡು ಮರಳಿ ಬಾರದೂರಿಗೆ ನನ್ನ ಪಯಣ ಈ ಸಾಂಗನ್ನು ಸತ್ತ ವ್ಯಕ್ತಿಯ ಫೋಟೋ ಇಟ್ಕೊಂಡು ಈ ಹಾಡನ್ನು ಸ್ಟೇಟಸ್ ಇಟ್ಟಾಗ ಅಧಿಕಾರಿಗಳು, ಜನಪ್ರತಿನಿಧಿಗಳಿಗೆ ಈ ರಸ್ತೆ ನೆನಪಿಗೆ ಬರ್ಬೋದು.
ಅಲ್ಲಿಯವರೆಗೆ ನಮ್ಮ ಗ್ರಾಮದ ರಸ್ತೆ ಸತ್ತ ಶವ ಅನ್ನುವಂತೆ ಇರುವುದು ಅನಿಸ್ತದೆ ಎಂದು ಸಾರ್ವಜನಿಕರು, ಅಲ್ಲಿ ಹೋಗೋ ಗಾಡಿ ಚಾಲಕರು ಮಾತನಾಡಿಕೊಳ್ತಿದ್ದಾರೆ. ಇನ್ನು ಮುಂದಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ರಸ್ತೆ ಅಭಿವೃದ್ಧಿಗೆ ಮುಂದಾಗ್ತಾರಾ ಅಥವಾ ಇಲ್ವಾ ಎಂಬುದನ್ನು ಕಾದು ನೋಡೋಣ.